ಪ್ರತಿಯೊಬ್ಬ ತಂದೆ-ತಾಯಿ ತಮ್ಮ ಮಕ್ಕಳ ಉಜ್ವಲ ಭವಿಷ್ಯದ ಬಗ್ಗೆ ಕನಸನ್ನ ಕಾಣ್ತಾರೆ. ತಮ್ಮ ಮಕ್ಕಳ ಶಿಕ್ಷಣ, ಮದುವೆ ಅಥವಾ ಜೀವನದ ಇತರೆ ಪ್ರಮುಖ ಘಟ್ಟಗಳಿಗೆ ಆರ್ಥಿಕ ಭದ್ರತೆಯನ್ನ ಒದಗಿಸುವುದು ಅವರ ಪ್ರಮುಖ ಜವಾಬ್ದಾರಿ. ಆದರೆ ಈಗಿನ ಜಗತ್ತಲ್ಲಿ ಎಲ್ಲವೂ ದುಬಾರಿ. ದಿನದಿಂದ ದಿನಕ್ಕೆ ಎಲ್ಲದರ ರೇಟ್ ಏರುತ್ತಲೇ ಇದೆ. ಅದಕ್ಕೆ ಎಜುಕೇಶನ್ ಕೂಡ ಹೊರತಾಗಿಲ್ಲ. ಲೈಫ್ ಸ್ಟೈಲ್ ಅಂತೂ ಕೇಳಲೇಬೇಡಿ. ಈ ರೀತಿ ಇರುವಾಗ ದೊಡ್ಡ ದೊಡ್ಡ ಖರ್ಚನ್ನ ನಿಭಾಯಿಸುವುದು ಹೇಗಪ್ಪ ಎನ್ನುವ ಪ್ರಶ್ನೆ ಎಲ್ಲರಿಗೂ ಬಂದಿರುತ್ತೆ. ಈ ಪ್ರಶ್ನೆಗೆ ಬೆಸ್ಟ್ ಆನ್ಸರ್ ಅಂದ್ರೆ ಮಕ್ಕಳ ಮ್ಯೂಚುವಲ್ ಫಂಡ್ಗಳು. ಇವನ್ನ ಮಕ್ಕಳಿಗಾಗಿ ವಿಶೇಷವಾಗಿ ರೂಪಿಸಲಾಗಿದ್ದು, ಚಿಕ್ಕ ವಯಸ್ಸಿನಲ್ಲೇ ಹೂಡಿಕೆಯನ್ನ ಆರಂಭಿಸಿ ದೀರ್ಘಾವಧಿಯಲ್ಲಿ ಒಂದು ದೊಡ್ಡ ಮೊತ್ತದ ಫಂಡ್ ಅನ್ನ ಕ್ರಿಯೇಟ್ ಮಾಡಲು ಹೆಲ್ಪ್ ಮಾಡುತ್ತೆ. ನಿಮ್ಮ ಮಕ್ಕಳು ಬೆಳೆದಂತೆ ಮ್ಯೂಚುವಲ್ ಫಂಡ್ ಕೂಡ ಬೆಳೆಯಲಿದ್ದು, ಕಾಂಪೌಂಡಿಂಗ್ ಅಥವಾ ಚಕ್ರಬಡ್ಡಿಯ ಶಕ್ತಿಯನ್ನ ಬಳಸಿಕೊಂಡು ಸಣ್ಣ ಸೇವಿಂಗ್ಸ್ ದೊಡ್ಡ ಸಂಪತ್ತಾಗಲಿದೆ. ಬನ್ನಿ, ಈ ವಿಡಿಯೋದಲ್ಲಿ ಮಕ್ಕಳ ಮ್ಯೂಚುವಲ್ ಫಂಡ್ಗಳ ಬಗ್ಗೆ ಮಾತಾಡೋಣ. ಅದರ ಅನುಕೂಲವೇನು, ಹೂಡಿಕೆಯ ವಿಧಾನ ಹೇಗೆ, ಲಾಕ್ ಇನ್ ಪೀರಿಯಡ್ ಮಹತ್ವ ಏನು, ಹೂಡಿಕೆ ಆರಂಭಿಸಲು ಬೆಸ್ಟ್ ಟೈಮ್ ಏನು ಎಂಬುದನ್ನು ನೋಡೋಣ.
ಮಕ್ಕಳ ಮ್ಯೂಚುವಲ್ ಫಂಡ್ನಲ್ಲಿ ಕಾಲವೇ ಆಸ್ತಿ. ಶಿಕ್ಷಣ, ಮದುವೆಗೆ ಈ ಮ್ಯೂಚುವಲ್ ಫಂಡ್ ಬೆಸ್ಟ್.
ಹೌದು, ಮಕ್ಕಳಿಗಾಗಿಯೇ ಮ್ಯೂಚುವಲ್ ಫಂಡ್ಗಳಿವೆ. ಮಕ್ಕಳಿಗಾಗಿ ಮ್ಯೂಚುವಲ್ ಫಂಡ್ಗಳಲ್ಲಿ ಬೇಗ ಇನ್ವೆಸ್ಟ್ ಮಾಡಲು ಶುರು ಮಾಡಿದ್ರೆ ಹಲವು ಲಾಭಗಳು ಇವೆ. ಇಲ್ಲ, ನಿಮಗೆ ಕಾಲವೇ ದೊಡ್ಡ ಆಸ್ತಿ ಆಗಿರುತ್ತೆ. ಚಕ್ರಬಡ್ಡಿಯ ಅದ್ಭುತ ಶಕ್ತಿ ಇಲ್ಲಿದ್ದು, ಇದೇ ಮಕ್ಕಳ ಮ್ಯೂಚುವಲ್ ಫಂಡ್ಗಳ ಯಶಸ್ಸಿನ ಮೂಲ ಮಂತ್ರ. ನೀವು ಎಷ್ಟು ಬೇಗ ಹೂಡಿಕೆಯನ್ನ ಆರಂಭಿಸ್ತೀರೋ ನಿಮ್ಮ ಹಣಕ್ಕೆ ಬೆಳೆಯಲು ಅಷ್ಟು ಹೆಚ್ಚು ಸಮಯ ಸಿಗುತ್ತೆ. ನಿಮ್ಮ ಹೂಡಿಕೆಯ ಮೇಲೆ ಬರುವ ಲಾಭಕ್ಕೆ ಲಾಭ ಸೇರ್ತಾ ಹೋಗುತ್ತೆ. ಇದರಿಂದ ಕಾಲ ಕಳೆದಂತೆ ಸಣ್ಣ ಮೊತ್ತದ ಹೂಡಿಕೆ ಬೃಹತ್ ಸಂಪತ್ತು ಆಗಲಿದೆ. ಇನ್ನು ಈ ಫಂಡ್ಗಳನ್ನ ಮಕ್ಕಳ ಉನ್ನತ ಶಿಕ್ಷಣ ಅಥವಾ ಮದುವೆಯಂತಹ ನಿರ್ದಿಷ್ಟ ಅಗತ್ಯಗಳನ್ನ ಪೂರೈಸಲು ಡಿಸೈನ್ ಮಾಡಲಾಗಿದೆ. ಸಾಮಾನ್ಯವಾಗಿ ಮ್ಯೂಚುವಲ್ ಫಂಡ್ಗಳಿಗೆ 5 ವರ್ಷಗಳ ಲಾಕ್ ಇನ್ ಪೀರಿಯಡ್ ಅಥವಾ ಮಗುವಿಗೆ 18 ವರ್ಷ ಆಗುವವರೆಗೂ ಹಣ ವಾಪಸ್ ಪಡೆಯಲು ಸಾಧ್ಯವಾಗದಂತೆ ರೂಲ್ಸ್ ಮಾಡಲಾಗಿರುತ್ತೆ. ಇದರಿಂದ ಹಣ ಯಾವುದಕ್ಕೆ ಅಂತ ಸೇವ್ ಮಾಡಿರ್ತಾರೋ ಅದಕ್ಕೆ ಬಳಕೆ ಆಗುತ್ತೆ.
ಪೋಷಕರ ಆರ್ಥಿಕ ಅನುಕೂಲಕ್ಕೆ ತಕ್ಕಂತೆ ಹೂಡಿಕೆ.
ಇನ್ನು ಪೋಷಕರು ತಮ್ಮ ಆರ್ಥಿಕ ಅನುಕೂಲಕ್ಕೆ ತಕ್ಕಂತೆ ಇದರಲ್ಲಿ ಹೂಡಿಕೆಯನ್ನ ಮಾಡಬಹುದು. ಪ್ರತಿ ತಿಂಗಳು ನಿರ್ದಿಷ್ಟ ಮೊತ್ತವನ್ನ ಹೂಡಿಕೆ ಮಾಡಲು SIP ಅನ್ನ ಆಯ್ಕೆ ಮಾಡಿಕೊಳ್ಳಬಹುದು. ಅಥವಾ ಕೈಯಲ್ಲಿ ದೊಡ್ಡ ಮೊತ್ತವಿದ್ದಾಗ ಒಂದೇ ಬಾರಿಯ ಹೂಡಿಕೆ ಅಂದ್ರೆ ಲಂಪ್ ಸಮ್ ಮೊತ್ತವನ್ನ ಇನ್ವೆಸ್ಟ್ ಮಾಡಬಹುದು. ಅದಲ್ಲದೆ ಈ ಫಂಡ್ಗಳನ್ನ ಅನುಭವಿ ಫಂಡ್ ಮ್ಯಾನೇಜರ್ಗಳು ನಿರ್ವಹಿಸುವುದರಿಂದ ನಿಮ್ಮ ಹಣ ಷೇರು ಮತ್ತು ಸಾಲ ಪತ್ರಗಳಂತಹ ವಿವಿಧ ಸ್ವತ್ತುಗಳಲ್ಲಿ ಹೂಡಿಕೆಯಾಗಲಿದೆ. ಇದರಿಂದ ರಿಸ್ಕ್ ಬೇರೆ ಬೇರೆ ಕಡೆ ಹಂಚಿ ಹೋಗುತ್ತೆ. ಇದರಿಂದ ಹಣನೂ ಸೇಫ್, ಲಾಭ ಕೂಡ ಸಿಗಲಿದೆ. ಈ ಹೂಡಿಕೆಯ ಪ್ರಕ್ರಿಯೆಯಲ್ಲಿ ಮಕ್ಕಳು ಕೂಡ ಭಾಗಿಯಾಗುವುದರಿಂದ ಅವರಿಗೆ ಚಿಕ್ಕ ವಯಸ್ಸಿನಲ್ಲೇ ಸೇವಿಂಗ್ಸ್, ಹೂಡಿಕೆ ಮತ್ತು ದೀರ್ಘಾವಧಿಯ ಯೋಜನೆಯ ಇಂಪಾರ್ಟೆನ್ಸ್ ಗೊತ್ತಾಗಲಿದೆ.
ಜನಪ್ರಿಯ ಮಕ್ಕಳ ಮ್ಯೂಚುವಲ್ ಫಂಡ್ಗಳು ಯಾವುವು?
ಮಾರುಕಟ್ಟೆಯಲ್ಲಿ ಹಲವು ಕಂಪನಿಗಳು ಮಕ್ಕಳಿಗಾಗಿ ಮ್ಯೂಚುವಲ್ ಫಂಡ್ಗಳನ್ನ ಡಿಸೈನ್ ಮಾಡಿಟ್ಟಿವೆ. ಉದಾಹರಣೆಗೆ SBI Magnum Children's Benefit Fund Investment Plan Direct Growth ಅನ್ನ ನಾವು ನೋಡಬಹುದು. ಜನವರಿ 31, 2025ರವರೆಗಿನ 3 ವರ್ಷಗಳ ಡೇಟಾವನ್ನ ನೋಡಿದ್ರೆ ಈ ಪ್ಲಾನ್ ವಾರ್ಷಿಕವಾಗಿ ಸುಮಾರು 20.46%ರಷ್ಟು ಆದಾಯವನ್ನ ನೀಡಿದೆ. ಇದು ಉದಾಹರಣೆ ಮಾತ್ರ.
ಪ್ರತಿಯೊಂದು ಫಂಡ್ ತನ್ನದೇ ಆದ ರಿಸ್ಕ್ ಪ್ರೊಫೈಲ್ ಮತ್ತು ಹೂಡಿಕೆ ತಂತ್ರವನ್ನ ಹೊಂದಿದ್ದು, ಅನಲೈಸ್ ಮಾಡಿ ನಿಮಗೆ ಸೂಟ್ ಆಗುವ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಬಹುದು.
ಮಕ್ಕಳ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಹೇಗೆ?
ಮಕ್ಕಳ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡುವುದಕ್ಕೆ ಹಲವು ರೂಲ್ಸ್ ಇವೆ. ಮಗುವಿನ ಹೆಸರಿನಲ್ಲಿ ಹೂಡಿಕೆ ಮಾಡಲು ಪೋಷಕರು ಆ ಅಕೌಂಟ್ ಅನ್ನ ನಿರ್ವಹಿಸಬೇಕು. ಮಗುವಿಗೆ 18 ವರ್ಷ ತುಂಬಿದ ಬಳಿಕ ಅಕೌಂಟ್ ಅವರ ಹೆಸರಿಗೆ ವರ್ಗಾವಣೆ ಆಗುತ್ತೆ. ಖಾತೆ ತೆರೆಯಲು ಮಗು ಮತ್ತು ಪೋಷಕರ ವಯಸ್ಸಿನ ಪುರಾವೆ, ಗುರುತಿನ ಚೀಟಿ ಮತ್ತು ವಿಳಾಸದ ಪುರಾವೆಗಳಂತಹ ದಾಖಲೆಗಳು ಬೇಕಾಗುತ್ತೆ. ನಿಮ್ಮ ರಿಸ್ಕ್ ತೆಗೆದುಕೊಳ್ಳುವ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಫಂಡ್ ಅನ್ನ ಆಯ್ಕೆ ಮಾಡಬಹುದು. ಹೆಚ್ಚು ಬೆಳವಣಿಗೆ ಬೇಕಿದ್ರೆ ಇಕ್ವಿಟಿ ಆಧಾರಿತ ಫಂಡ್ಗಳು, ಸ್ಥಿರತೆ ಬೇಕಿದ್ರೆ ಡೆಟ್ ಆಧಾರಿತ ಫಂಡ್ಗಳು ಮತ್ತು ಬ್ಯಾಲೆನ್ಸ್ಗಾಗಿ ಹೈಬ್ರಿಡ್ ಫಂಡ್ಗಳನ್ನ ಪರಿಗಣಿಸಬಹುದು. ನಿಯಮಿತವಾಗಿ ನಿಮ್ಮ ಫಂಡ್ ನ ಪರ್ಫಾರ್ಮೆನ್ಸ್ ಅನ್ನ ಚೆಕ್ ಮಾಡ್ತಾ ಇರಿ. ನಿಮ್ಮ ಲಾಂಗ್ ಟರ್ಮ್ ಟಾರ್ಗೆಟ್ ನಂತೆ ಹೂಡಿಕೆ ಸಾಗುತ್ತಿದೆ ಎಂಬುದು ಇದರಿಂದ ಖಚಿತವಾಗುತ್ತೆ.
ಲಾಕ್ ಇನ್ ಅವಧಿಯೇ ನಿಮ್ಮ ಹಣಕ್ಕೆ ರಕ್ಷಾ ಕವಚ.
ಮಕ್ಕಳ ಮ್ಯೂಚುವಲ್ ಫಂಡ್ಗಳ ಒಂದು ಪ್ರಮುಖ ಫೀಚರ್ ಬಗ್ಗೆ ನಾವು ಮಾತಾಡಲೇಬೇಕು. ಅದು ಲಾಕ್ ಇನ್ ಅವಧಿ ಅಥವಾ ಲಾಕ್ ಇನ್ ಪೀರಿಯಡ್. ಇದು ನಿಮ್ಮ ಉಳಿತಾಯದ ಮೇಲೆ ನೇರ ಪರಿಣಾಮವನ್ನ ಬೀರುತ್ತೆ. ಲಾಕ್ ಇನ್ ಅವಧಿ ಅಂದ್ರೇನು ಎಂಬುದನ್ನ ಗಮನಿಸಿದ್ರೆ, ಸಾಮಾನ್ಯವಾಗಿ ಈ ಫಂಡ್ಗಳಿಗೆ ಕನಿಷ್ಠ 5 ವರ್ಷ ಅಥವಾ ಮಗುವಿಗೆ 18 ವರ್ಷ ತುಂಬುವವರೆಗೆ ಅಥವಾ ಇವೆರಡರಲ್ಲಿ ಯಾವುದೋ ಮೊದಲು ಅಲ್ಲಿಯವರೆಗೆ ಲಾಕ್ ಇನ್ ಇರುತ್ತೆ. ಈ ಅವಧಿಯಲ್ಲಿ ನೀವು ಮಾಡಿದ ಹೂಡಿಕೆಯನ್ನ ವಾಪಸ್ ಪಡೆಯಲು, ಟ್ರಾನ್ಸ್ಫರ್ ಮಾಡಲು ಅಥವಾ ಬೇರೆ ಪ್ಲಾನ್ಗೆ ಬದಲಾವಣೆ ಮಾಡಲು ಆಗಲ್ಲ. ಇದರಿಂದ ನಿಮ್ಮ ಹಣ ಅಲ್ಲಿಯೇ ಇರುತ್ತೆ. ಅದು ಮಕ್ಕಳ ಶಿಕ್ಷಣ ಅಥವಾ ಮದುವೆಯಂತಹ ಪ್ರಮುಖ ಕಾರ್ಯಗಳಿಗೆ ಬಳಕೆಯಾಗುತ್ತೆ. ಅದಲ್ಲದೆ ಮಾರುಕಟ್ಟೆಯ ಅಪ್ ಅಂಡ್ ಡೌನ್ಗೆ ಹೆದರಿ ಹೂಡಿಕೆ ನಿಲ್ಲಿಸುವುದು, ವಾಪಸ್ ಪಡೆಯುವುದನ್ನ ಈ ಲಾಕ್ ಇನ್ ಫೀಚರ್ ತಡೆಯಲಿದ್ದು, ಶಿಸ್ತುಬದ್ಧ ಹೂಡಿಕೆಗೆ ಪ್ರೋತ್ಸಾಹ ಸಿಗಲಿದೆ. ಒಂದು ವೇಳೆ ನಿಯಮ ಮೀರಿ ನೀವು ಹಣ ಪಡೆಯುತ್ತೇನೆ ಅಂದ್ರೆ 4%ರವರೆಗೆ ದಂಡ ಅಥವಾ ಎಕ್ಸಿಟ್ ಲೋಡ್ ಅನ್ನ ವಿಧಿಸಬಹುದು. ಇದು ನಿಮ್ಮ ಆದಾಯವನ್ನ ಕಮ್ಮಿ ಮಾಡುತ್ತೆ.
ಹೂಡಿಕೆ ಆರಂಭಿಸಲು ಸೂಕ್ತ ಸಮಯ ಯಾವುದು?
ಮಕ್ಕಳ ಶಿಕ್ಷಣಕ್ಕಾಗಿ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಲು ಅತ್ಯುತ್ತಮ ಟೈಮ್ ಯಾವುದು ಎಂಬುದನ್ನ ಗಮನಿಸಿದ್ರೆ, ಅದಕ್ಕೂ ಬೇಗ ಅಂದ್ರೆ ಮಗು ಜನಿಸಿದಾಗ ಅಥವಾ ಮಗುವಿನ ಬಾಲ್ಯದ ಅರ್ಲಿ ಡೇಸ್ ನಲ್ಲಿಯೇ ಇನ್ವೆಸ್ಟ್ ಆರಂಭಿಸುವುದು ಜಾಣತನ. ಯಾಕೆ ಬೇಗ ಆರಂಭಿಸಬೇಕು ಅಂತ ಅಂದ್ರೆ ಹೆಚ್ಚಿನ ಚಕ್ರಬಡ್ಡಿ ಸಿಗುತ್ತೆ. ನಿಮ್ಮ ಹಣಕ್ಕೆ ಬೆಳೆಯಲು 15ರಿಂದ 18 ವರ್ಷಗಳ ಸಮಯ ಸಿಕ್ಕರೆ ಚಕ್ರಬಡ್ಡಿಯ ಪರಿಣಾಮ ಗರಿಷ್ಠವಾಗಿರುತ್ತೆ. ಸಣ್ಣ ಮಾಸಿಕ ಹೂಡಿಕೆಯು ದೊಡ್ಡ ಮೊತ್ತವಾಗಿ ಬೆಳೆಯುತ್ತೆ. ಬೇಗ ಆರಂಭಿಸೋದ್ರಿಂದ ನೀವು ಪ್ರತಿ ತಿಂಗಳು ಸಣ್ಣ ಮೊತ್ತದ ಹಣವನ್ನ ಹೂಡಿಕೆ ಮಾಡಿ ದೊಡ್ಡ ಟಾರ್ಗೆಟ್ ಅನ್ನ ತಲುಪಬಹುದು. ಇದು ನಿಮ್ಮ ಮೇಲಿನ ಆರ್ಥಿಕ ಒತ್ತಡವನ್ನ ಕಡಿಮೆ ಮಾಡುತ್ತೆ.
ಮಗುವಿನ ಯಾವ ವಯಸ್ಸಲ್ಲಿ ಯಾವ ಹೂಡಿಕೆ ಬೆಸ್ಟ್?
ಮಗುವಿನ ಯಾವ ವಯಸ್ಸಲ್ಲಿ ಯಾವುದರಲ್ಲಿ ಹೂಡಿಕೆ ಮಾಡಬೇಕು ಎಂಬುದನ್ನ ಗಮನಿಸಿ. ಮಗು ಹುಟ್ಟಿದಾಗಿಂದ 5 ವರ್ಷಗಳು ಇದ್ದಾಗ ಹೂಡಿಕೆ ಸ್ಟಾರ್ಟ್ ಮಾಡಿದ್ರೆ ನಿಮಗೆ 10ರಿಂದ 18 ವರ್ಷ ಸಿಗುತ್ತೆ. ಗರಿಷ್ಠ ಬೆಳವಣಿಗೆಗಾಗಿ ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳಲ್ಲಿ ಹೆಚ್ಚು ಹೂಡಿಕೆ ಮಾಡಬಹುದು. ಇನ್ನು ಮಗುವಿನ 6ರಿಂದ 12 ವರ್ಷಗಳು ಇದ್ದಾಗ ಹೂಡಿಕೆ ಶುರು ಮಾಡಿದ್ರೆ 6ರಿಂದ 12 ವರ್ಷ ಟೈಮ್ ಸಿಗುತ್ತೆ. ಈ ಹಂತದಲ್ಲಿ ಇಕ್ವಿಟಿ ಮತ್ತು ಡೆಟ್ ಫಂಡ್ಗಳನ್ನ ಮಿಕ್ಸ್ ಮಾಡಿದ್ರೆ ಒಳ್ಳೆಯದು. ಮಗುವಿಗೆ 13ಕ್ಕಿಂತ ಹೆಚ್ಚು ವಯಸ್ಸಲ್ಲಿ ಹೂಡಿಕೆ ಶುರು ಮಾಡಿದ್ರೆ 5 ವರ್ಷ ಸಿಗುತ್ತೆ. ಸುರಕ್ಷತೆಗಾಗಿ ಕ್ರಮೇಣ ಕಡಿಮೆ ರಿಸ್ಕ್ ಇರುವ ಡೆಟ್ ಅಥವಾ ಲಿಕ್ವಿಡ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡಬಹುದು. ಒಟ್ಟಿನಲ್ಲಿ ಮಕ್ಕಳಿಗಾಗಿ ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡುವುದು ಕೇವಲ ಅವರ ಭವಿಷ್ಯಕ್ಕೆ ಒಳ್ಳೆಯದು ಮಾತ್ರ ಅಲ್ಲ, ಪೋಷಕರಲ್ಲಿ ಶಿಸ್ತುಬದ್ಧ ಹೂಡಿಕೆಯ ಅಭ್ಯಾಸವನ್ನ ಬೆಳೆಸುತ್ತೆ.
ನೀವು ಎಷ್ಟು ಬೇಗ ಆರಂಭಿಸ್ತೀರೋ, ನಿಮ್ಮ ಮಗುವಿನ ಜೀವನದ ಪ್ರಮುಖ ಘಟ್ಟಗಳಲ್ಲಿ ಅಷ್ಟು ದೊಡ್ಡ ಮೊತ್ತದ ಸಂಪತ್ತು ನಿಮಗೆ ಬರುತ್ತೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ, ರಿಸ್ಕ್ ತೆಗೆದುಕೊಳ್ಳುವ ಸಾಮರ್ಥ್ಯ ನೋಡಿ ನೀವು ಅಗತ್ಯವಿದ್ದ ಮ್ಯೂಚುವಲ್ ಫಂಡ್ ನಲ್ಲಿ ಇನ್ವೆಸ್ಟ್ ಮಾಡಬಹುದು. ಮುಂದಿನದ್ದು ನಿಮ್ಮ ಆಯ್ಕೆ.